ಎಸ್, ಗಾದಿಗನೂರಲ್ಲಿ ದುರಂತ ಒಂದು ಸಂಭವಿಸಿದೆ. ಎಸ್, ಸಿಲಿಂಡರ್ ಸ್ಫೋಟದಲ್ಲಿ ಗಾಯಗೊಂಡಿದ್ದಂತಹ ತಾಯಿ ಮಗುವಿನ ದುರ್ಮರಣ ದುರ್ಮರಣವಾಗಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಗಾದಿಗನೂರು ಗ್ರಾಮದಲ್ಲಿ ಸೆಪ್ಟೆಂಬರ್ ಇಪ್ಪತ್ತ ಏಳರಂದು ಸಂಭವಿಸಿದ್ದಂತಹ ಸಿಲಿಂಡರ್ ಸ್ಫೋಟ ಪ್ರಕರಣದಲ್ಲಿ ತೀವ್ರವಾಗಿ ಗಾಯಗೊಂಡು ಚಿಕಿತ್ಸೆ ಪಡಿತಾ ಇದ್ದಂತಹ ವಕೀಲರಾದ ಹಾಲಪ್ಪ, ನಲವತ್ಮೂರು ವರ್ಷ ಆಗಿತ್ತು ಇವರಿಗೆ, ಮತ್ತು ಅವರ ತಾಯಿ ಗಂಗಮ್ಮ ಎಂಬತ್ತು ವರ್ಷದವರು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನ ಎಳೆದಿದ್ದಾರೆ. ಈ ದುರ್ಘಟನೆ ಗಾದಿಗನೂರು ಗ್ರಾಮದಲ್ಲಿ ತೀವ್ರ ಆಘಾತವನ್ನ ಉಂಟು ಮಾಡಿದೆ. ಸೆಪ್ಟೆಂಬರ್ ಇಪ್ಪತ್ತ ಏಳರಂದು ಗಾದಿಗನೂರು ಗ್ರಾಮದಲ್ಲಿ ಮನೆಯೊಂದರಲ್ಲಿ ಅಡಿಗೆ ಅನಿಲ ಸಿಲಿಂಡರ್ ಸ್ಫೋಟಗೊಂಡು ಹನ್ನೊಂದು ಜನರು ಗಾಯಗೊಂಡಿದ್ರು. ಗಾಯಾಳುಗಳನ್ನ ತಕ್ಷಣವೇ ಸಮೀಪದ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ತೋರಣಗಲ್ಲು ಸಂಜೀವಿನಿ ಆಸ್ಪತ್ರೆ ಮತ್ತು ಬೆಂಗಳೂರಿನ ಆಸ್ಪತ್ರೆಗಳಿಗೆ ರವಾನಿಸಲಾಗಿತ್ತು. ಘಟನೆಯ ತೀವ್ರತೆಯನ್ನು ಗಮನಿಸಿದ ಜಿಲ್ಲಾಡಳಿತ ಗಾಯಾಳುಗಳಿಗೆ ಸೂಕ್ತ ವೈದ್ಯಕೀಯ ನೆರವು ನೀಡಲು ತಕ್ಷಣವೇ ಕ್ರಮ ಕೈಗೊಂಡಿತು. ಗಾಯಾಳುಗಳ ಆರೋಗ್ಯ ವಿಚಾರಿಸಲು ಶಾಸಕ ಗವಿಯಪ್ಪ, ಸಚಿವ ಜಮೀರ್ ಅಹಮದ್ ಮತ್ತು ಸಂಸದ ತುಕಾರಾಂ ಸೇರಿದಂತೆ ಅನೇಕ ರಾಜಕೀಯ ಮುಖಂಡರುಗಳು ಆಸ್ಪತ್ರೆಗೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಶಾಸಕರು ಗಾಯಾಳುಗಳಿಗೆ ಸರ್ಕಾರದಿಂದ ಸಾಧ್ಯವಿರುವಂತಹ ಎಲ್ಲಾ ನೆರವನ್ನ ಕೊಡ್ತೇವೆ ಅಂತ ಕೂಡ ಭರವಸೆಯನ್ನ ನೀಡಿದರು. ದುರ್ಘಟನೆಯ ಬಗ್ಗೆ ತೀವ್ರ ಸಂತಾಪವನ್ನು ಕೂಡ ವ್ಯಕ್ತಪಡಿಸಿದ್ದಂತಹ ಗಣ್ಯರು ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದರು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂತಹ ಹಾಲಪ್ಪ ಮತ್ತು ಅವರ ತಾಯಿ ಗಂಗಮ್ಮ ಅವರ ಆರೋಗ್ಯ ಸ್ಥಿತಿ ಗಂಭೀರವಾಗಿತ್ತು. ವೈದ್ಯರು ಎಷ್ಟೇ ಪ್ರಯತ್ನಿಸಿದರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಇಬ್ಬರು ಮೃತಪಟ್ಟಿದ್ದಾರೆ. ಈ ದುರಂತದಲ್ಲಿ ಇಬ್ಬರು ಅಮೂಲ್ಯ ಅಂದ್ರೆ ಇಬ್ಬರ ಅಮೂಲ್ಯ ಜೀವಗಳನ್ನ ಕಳೆದುಕೊಂಡಂತಹ ಕುಟುಂಬಕ್ಕೆ ಮತ್ತು ಗ್ರಾಮಸ್ಥರಿಗೆ ಇದು ತುಂಬಲಾರದಂತಹ ನಷ್ಟ ಆಗಿದೆ. ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ತನಿಖೆಗಳು ನಡೀತಾ ಇದೆ.
ನಿಮ್ದು ಯಾವ ಊರಿಂದ ಬಂದ್ರಿ?
ಎಲ್ರಿ ಆಮೇಲೆ ನಡ್ರಿ, ಲೀಕ್ ಆಗೈತೆ ಇದು.
ಅಲ್ಲ, ಹೇಳಿ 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 ನಾನು ಎಲ್ಲಿಂದ, ಅದು ಕರೆಕ್ಟ್ ಆಗಿದ್ದು ಗೊತ್ತು, ಎಲ್ಲಿಂದ ಬಂದ್ರಿ ಅಂತ ಕೇಳಿ.
ಸರ್ ಸ್ವಲ್ಪ ಹಿಂದಕ್ಕೆ ನಡ್ರಿ.
ಆಯ್ತು. ಅದೆಲ್ಲ ಕಮ್ಮಿ.
ಏಯ್ ಒಂದ್ ಇದು ನೋಡಿ. ಇಲ್ಲ ಯೋ, ಹೆಂಗೈತೆ?
ಈ ಕಡೆ ಕೊಡೋ, ಈ ಕಡೆ ಇಲ್ಲ.
ಸರ್, ನಿಮ್ದು ಯಾವ ಊರಿಂದ ಬಂದ್ರಿ?
ಎಲ್ರಿ ಆಮೇಲೆ ನಡ್ರಿ, ಲೀಕ್ ಆಗೈತೆ ಇದು.
ಅಲ್ಲ, ಹೇಳಿ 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 ನಾನು ಎಲ್ಲಿಂದ, ಅದು ಕರೆಕ್ಟ್ ಆಗಿದ್ದು ಗೊತ್ತು, ಎಲ್ಲಿಂದ ಬಂದ್ರಿ ಅಂತ ಕೇಳಿ.
ಸರ್ ಸ್ವಲ್ಪ ಹಿಂದಕ್ಕೆ ನಡ್ರಿ.
ಆಯ್ತು. ಅದೆಲ್ಲ ಕಮ್ಮಿ.
ಏಯ್ ಒಂದ್ ಇದು ನೋಡಿ. ಇಲ್ಲ ಯೋ, ಹೆಂಗೈತೆ?
ಈ ಕಡೆ ಕೊಡೋ, ಈ ಕಡೆ ಇಲ್ಲ.
ಏನಾಗೈತೆ?